ಮಗನೇ, ಏನೇನು ಕಲ್ತಿದ್ದಿ ಹೇಳು ನೋಡದ.
A B C D E F G.
ಗೊತ್ತಿಲ್ವವ ನಿಂಗೆ? ಹೇಳ್ಕೊಡ್ತೀನಿ ಹೇಳಿಯಾ?
ಆಯ್ತಮ್ಮ, ಹೇಳ್ಕೊಟ್ರೆ ಕಲ್ತ್ಕೊತೀನಿ.
A
A B
B C D
C D
E
E F
F G
G
H
H
I J
I J
K
K
L
L
M N
M N
O
O
P
P
Q
Q
R S
R S T
T U V
U V
W X
W X
Y
Y Z.
Good bye. ಕಲ್ತ್ಕೋಬೇಕು ಆಯ್ತಾ? ಚೆನ್ನಾಗಿ ಕಲ್ತ್ಕೊ, ನಾಳೆ ಕೇಳಬೇಕು ನನಗೆ ಆಯ್ತಾ?
ಸರಿ ಮಮ್ಮಿ.
ನನ್ನ ಚಿನ್ನ, ನನ್ನ ಮುದ್ದು, ಎಷ್ಟು ಮುದ್ದು ಮುದ್ದಾಗಿ ಮಮ್ಮಿ ಅಂತದಪ್ಪ ನನ್ನ ಚಿನ್ನ ಮುದ್ದು ಬಂಗಾರ. ಓ ಏನವ ಅಮ್ಮನ ಮಗನುವೇ, ಏನು ಈ ಥರ ಆಡ್ತಾ ಇದ್ದೀರಿ? ಅಯ್ಯೋ, ನಾನು ಎ ಬಿ ಸಿ ಡಿ ಕೊಡ್ತಿದ್ದೆ ಕಣೋ ನನ್ನ ಮಗನಿಗೆ. ನಿಜವಾಗ್ಲೂ ಎಷ್ಟು ಪ್ರೀತಿ ಮಾಡ್ತೀಯ ನೀನು, ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಸ್ವಂತ ಮಗನ ಒಂಥರ ನೋಡ್ಕೊತೀಯಲ್ಲ ನೀನು. ಯಾಕೆ ನೀನು ಮಾತ್ರ ಮಗವ, ನನ್ನ ಮಗ ಮಾಡ್ಕೋಬೇಡ್ದ? ಆಯ್ತು ಕಣವ, ನನಗೂ ಖುಷಿನೇ ತಾನೆ. ನಿಜವಾಗ್ಲೂ ಎಲ್ಲ ನಾನು ಎಲ್ಲೂ ಇರ್ತಿದ್ದಿಲ್ಲ ಗೊತ್ತಾ, ನಮ್ಮ ಮನೇಲಿ ನನಗೆ ಇರಕ್ಕೆ ಬೇಜಾರಾಯ್ತಿತ್ತು. ಅಂತದ್ರಲ್ಲಿ ನಾನು ಇಷ್ಟು ದಿನ ನಿಮ್ಮ ಮನೇಲಿ ಇವ್ನಿ ಅಂದ್ರೆ ನಿನ್ನ ಪ್ರೀತಿನೇ ಕಾರಣ ಗೊತ್ತಾ? ಎಷ್ಟು ಪ್ರೀತಿಯಿಂದ ನೋಡ್ಕೊತೀಯಲ್ಲ ಅದಕ್ಕೆ ಇರೋದು ನಾನು. ಅಯ್ಯೋ ತಾಯಿ, ಏನು ಇವನಿ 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 ಅಂತ ಅದೇನು ಹಂಗೆ ತಲೆಗೆಡ್ಸ್ಕೊಂಡಿದ್ದೀನಿ ನೀನು? ಸುಮ್ ಕುತ್ಕೋ. ಏನನ್ ಕೆಲ್ಸದ ಹೆಂಗ್ ಮಾಡ್ದೆ ಹೇಳು, ನನಗೆ ಕುಂತಿ ಕುಂತಿ ಮನೇಲಂತೂ ಹುಚ್ಚು ಬಂದಂಗ ಆಗ್ಬಿಟ್ಟದೆ. ಆಯ್ತಲ್ಲ, ಇನ್ನೇನು ನಿನ್ ಕೆಲ್ಸಕ್ಕೆ ಏನು ತಲೆಗೆಡ್ಸ್ಕೊಬೇಡ ಬಿಡು. ಆಯ್ತು, ಕೇಳಿದ್ಯಾ? ಹ್ಞೂ ಕೇಳಿವ್ನಿ. ಅದೇ ಹೇಳ್ದ ನಾನು, ಒಬ್ರು ಕೆಲಸ ಬಿಟ್ಟೋಯ್ತಾರೆ, ಆ ಜಾಗಕ್ಕೆ ಸೇರ್ಸ್ಕೊತಾರೆ ನಿನ್ನ ಅಂದ್ಬಿಟ್ಟು. ಅಲ್ಲಿ ಮಾಮೂಲಿ ಕಣೆ, ನೀನು ಕಂಪ್ಯೂಟರ್ ಕಲ್ತಿದ್ದಾ? ಹ್ಞೂ, ಕಂಪ್ಯೂಟರ್ ಎಲ್ಲ ಕಲ್ತಿದ್ದೀನಿ ಕಣೆ ನಾನು. ಹಂಗಾರೆ ಕಂಪ್ಯೂಟರ್ ವರ್ಕು ಅಂದರೆ ಸಂಬಳ ಜಾಸ್ತಿ ಕೊಡ್ತಾರೆ ನೋಡೋದು. ಇನ್ನೊಂದು ಎರಡು ಮೂರು ಕಡೆ ಟ್ರೈ ಮಾಡ್ತೀನಿ ಸುಮ್ಕಿರು. ಸೇರ್ಕಡೆ ಸೇರ್ಕತಿಯೇ, ಆಮೇಲೆ ರಜೆಗಳಿಂದನೇ ಸಾಯ್ಬೇಕಾಯ್ತದೆ. ಈಗ ನೋಡಿ ನನಗೆ ಬರೀ ಭಾನು ಭಾನುವಾರ ಯಾವಾಗ ಬಂದದಪ್ಪ ಅಂತ ಕಾಯ್ತಾ ಕುಂತಿರ್ತೀನಿ ಕಣೆ. ಹಂಗೆ ನೀನು ಒಂದು ನಾಲ್ಕು ದಿವಸ ನಿಮ್ಮದೇ ಇರು, ಆಮೇಲೆ ದುಡಿಯೋದು ಇದ್ದಿದ್ದೆ ಅಲ್ವಾ, ಆರಾಮಾಗಿರು. ಈಗ ಏನಂತ ನಿನಗೆ ಲೇ, ನನಗೂ ಬೇಜಾರಾಯ್ಕಿಲ್ವಾ ನಿನ್ ಕಲ್ ತರ್ಸ್ಕೊಂಡು ತರ್ಸ್ಕೊಂಡು ತಿನ್ಕೊಂಡು ಕುಂತ್ಕೊಂಡ್ರೆ? ಅದಲ್ಲ ನಿಮ್ಮ ಯಜಮಾನ್ರು ಎಲ್ಲೂ ಹೋಯ್ಕಿಲ್ಲ ಪಾಪ, ನೀನು ಒಬ್ಳೆ ತಂದಾಕ್ಬೇಕು ಅಂದಾಗ ನಮಗೆ ಒಂಥರ ಬೇಜಾರು ಕಣೆ. ಅಲ್ಲ ಕಣೆ, ನಿಮ್ಮ ಯಜಮಾನ್ರು ನೀನು ಮಾಡೋ ಕೆಲಸ ಇಲ್ವಾ? ಎಷ್ಟೊತ್ತಿನಲ್ವ ಅಲ್ಲಿ ಇಲ್ಲಿ ಪಾರ್ಕ್ ಗಿರ್ಕೊಂಡ್ಕೊಂಡು ಇದ್ದೆ ಮಾಡ್ಕೊಂಡು ಕುತ್ಕೊಂಡಿರ್ತಾರಲ್ಲ, ಸ್ವಲ್ಪ ಜವಾಬ್ದಾರಿನೇ ಇಲ್ವಲ್ಲ? ಅಯ್ಯೋ ಏನು ಮಾಡಿಯವ್ವ, ಇಷ್ಟಪಟ್ಟು ಕಟ್ಕೊಬಿಟ್ಟೆ, ನನಗೇನು ಗೊತ್ತು ಹಿಂಗೆ ಸೋಂಬೇರಿ ಬಿದ್ದೋಯ್ತಾನೆ ಅಂತ. ಚೆನ್ನಾಗಿ ಕೆಲಸ ಮಾಡ್ತಿದ್ದ ಕಣೆ, ನಾನೇ ಮಾಡ್ಕೊಂಡಿದ್ದ ಕೆಲಸ. ನಾನು ಮಾಮೂಲಿ ಮನೇಲಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ಬಟ್ಟೆ ಬರೆ ಹಾಕೊಂಡು ಆರಾಮಾಗಿ ಇದ್ದೆ. ನಾನೇನು ಮಾಡಿದೆ, ಒಬ್ಬರು ಈಗ ಅವ್ರು ತರೋದು ಅಲ್ಲೇ ಉಣ್ಣಕ್ಕೆ ತಿನ್ನಕ್ಕೆ ಬಾಡಿಗೆಗೆ ಇದಕ್ಕೆ ಸರಿ ಆಯ್ತಿತ್ತು. ಅದಕ್ಕೆ ನಾನು ಅಯ್ಯೋ ಹಿಂಗೆ ಕೂತ್ಕೊಂಡ್ರೆ ಆಯ್ಕಿಲ್ಲ, ನಾನು ಸೇರ್ಕೊತೀನಿ ಕೆಲಸಕ್ಕೆ ಅಂತ ಅಂದೆ. ಆಗ ಇವ್ರು ಬೇಡ ಅಂತಾನೆ ಅಂದರು, ಬೇಡಕ್ಕಂದ್ಬಿಡು ನಾನು ಹೋಯ್ಕಿಲ್ವ ಅಂತ. ಯಾವಾಗ ನಾನು ಕೆಲಸ ಸೇರ್ಕೊಂಡೆ ಅಷ್ಟೊತ್ತಿಗೆ ಅವ್ರಿಗೆ ಕೆಲಸಕ್ಕೆ ಏನೋ ತೊಂದರೆ ಆಗಿ ಬಿಟ್ಬಿಟ್ರು. ಅದೇ ಯಾವಾಗ ನಾನು ಸಂಬಳ ತರಕದೆ ಅದೇ ಅಭ್ಯಾಸ ಮಾಡ್ಕೊಂಡು ಇನ್ನು ಕೆಲಸಕ್ಕೆ ಹೋಗ್ಲಿಲ್ಲ. ಹಂಗೂ ಬಿಸ್ನೆಸ್ ಮಾಡ್ತೀನಿ, ಹೋಟ್ಲ ಹೋಟ್ಲ ಎಣ್ಣೆ ಇದು ಟೀ ಕಾಫಿ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಅದರಲ್ಲೂ ಲಾಸ್ ಮಾಡ್ಕೊಂಡ್ರು. ನೋಡಿದ್ರೆ ಮೂರ್ನಾಲ್ಕು ಲಕ್ಷ ಬೇಕು ನಾನು ಚೆನ್ನಾಗಿ ಗ್ರ್ಯಾಂಡಾಗಿ ಜೋ ಜೋರಾಗಿ ಹೋಟ್ಲ್ ಥರ ಮಾಡ್ಕೊತೀನಿ ಅಂತ ಹೇಳ್ತಾ ಕುಂತಾನೆ. ಎಲ್ಲಿ ತರೋದು? ಬಿಸ್ನೆಸ್ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಹತ್ತು ತಾನೇ ಸಾಲ ಮಾಡ್ಬಿಟ್ಟು ಕೊಟ್ಬಿಟ್ಟು ಇವ್ರು ನಂಬ್ಕೊಂಡು ಹೆಂಗವ ಇರಕ್ಕದು ಹೇಳಿ ನೀನೇ. ಏ ಮಾಡಕ್ಕಿಲ್ಲ ಬಿಡು, ನಿಮ್ಮ ಯಜಮಾನ್ರು ಸೋಂಬೇರಿ ಬಿದ್ದೋಗರ ಕತೆ. ಮಾಡಕ್ಕಿಲ್ಲ, ಸುಮ್ಮನೆ ಇದು ಮಾಡ್ಕೊಳಕ್ ಹೋಗ್ಬೇಡ ಪಾಪ, ಸಾಲ ಸೋಲ ಮಾಡ್ಕೋಬೇಡ. ಅಯ್ಯೋ ನಮ್ಮ ದೋಸೆ ಸಾಲ ಆಗ್ಬಿಟ್ಟದೆ ಕಣೆ. ಅಯ್ಯೋ ಸುಮ್ಮನಿರು, ನಮಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಸಿಟಿಗೆ ಬರಂಗೆ ಐತಿತ್ತಿಲ್ಲ ನಾವು, ಅಲ್ಲ ಸಾಲ ಸೋಲ ಮಾಡ್ಕೊಂಡು ಹಿಂಗೆ ಬಂದಿರೋದು ನಾವು. ಸರಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಹ್ಞೂ ನಾನು ಕೆಲಸಕ್ಕೆ ಅಂತ ಸೇರ್ಕೊಂಡಾಗ ಅಲ್ಲಿ ಸರಿ ಆಯ್ತದೆ ಅಲ್ವಾ? ಇಬ್ಬರುವೆ ನಿನ್ಗೂ ಉಳ್ಕತ್ತದ ದುಡ್ಡು, ನನಗೂ ಉಳ್ಕತ್ತದೆ. ಬಾಡಿಗೆ ಸೇರ್ ಮಾಡ್ಕೊಳ್ಳೋದು, ಆಮೇಲೆ ದಿನಸಿ ಸಾಮಾನು ಎಲ್ಲಕ್ಕೂ ಸೇರ್ ಮಾಡ್ಕೊಳಕ್ಕಾಯ್ತದೆ. ಬೇಜಾರು ಮಾಡ್ಕೋಬೇಡ ಕಣೆ. ನೋಡು, ಬಾಡಿಗೆಯನ್ನು ಇಸ್ಕೊಂಡ್ಲಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನಂಗೆ ನಿಜವಾಗ್ಲೂ ನಿಂತ ಇಸ್ಕೋಬೇಕು ಅನ್ನೋ ಉದ್ದೇಶ ಇಲ್ಲ. ಇವ್ರು ಒಬ್ರು ಕೆಲ್ಸಕ್ಕೆ ಹೋಗ್ಬಿಟ್ಟು ನಿಜವಾಗ್ಲೂ ನಿನ್ನ ಎಲ್ಗೂ ಕಳಿಸ್ತಾರೆ, ಇಸ್ಕೊತಿದ್ದೆ ನಾನು. ಆರಾಮಾಗಿರೋ ಅಡುಗೆ ಗಿಡ್ಗೆ ಮಾಡ್ಕೊಂಡು ಈಗ ಹೆಂಗಿದ್ದೆ ಹೆಂಗೆ ಇದ್ಬಿಡು, ನನಗೂ ಹೆಲ್ಪ್ ಆಯ್ತದೆ ಅಂತ. ಅದು ನನ್ನ ಪರಿಸ್ಥಿತಿ ಹಿಂಗಾದ್ರೆ ಏನು ಮಾಡನೆ ಅಪ್ಪ? ನೀನು ಕುತ್ಕೊಳ್ಳೋ, ನಾನು ಕುತ್ಕೊಳಕಿಲ್ಲ ಕಣವ, ಮನೇಲಿ ಬೋರು ಕಣೆ. ಸರಿ ಮತ್ತೆ ಕೇಬಲ್ನಾರ ಹಾಕ್ಸ್ಕೊಡೋಣ? ಬೇಡ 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 ಪಾಪ, ನೀನು ಅವೆಲ್ಲ ರಿಸ್ಕ್ನ ತಗೋಬೇಡ ಸರಿಯಾ? ಏನಿಲ್ಲ ಕತ್ ಬಿಡು, ಟೈಮ್ ಪಾಸ್ ಆಯ್ತದೆ ಕತೆ. ಸರಿ ಕಣೆ, ಟೈಮ್ ಆಯ್ತದೆ ನೋಡು. ಈಗ ನೀನು ನೀನು ನಾಷ್ಟ ಮಾಡಿಲ್ವಲ್ಲ, ಬೆಳಿಗ್ಗೆ ಪುಳಿಯೋಗರೆ ಮಾಡಾಕಿನಿ, ಮಧ್ಯಾಹ್ನಕ್ಕೆ ಬೇಳೆ ಸಾಂಬಾರು ಅನ್ನ ಏನ ಹಾಕಿನಿ, ಆಮೇಲೆ ಒಂದು ಸಣ್ಣ ಬಾಕ್ಸಲ್ಲಿ ಮೊಸರು ಹಾಕಿನಿ, ಊಟ ಮಾಡು. ಅಯ್ಯೋ ಅದು ಯಾವ ಜನ್ಮದಲ್ಲಿ ನಮ್ಮ ಅಕ್ಕ ತಂಗಿ ಆಗಿದ್ದು ನೀನು, ನಿಜವಾಗ್ಲೂ ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಿ ಕಣೆ, ಭಾಳ ಖುಷಿ ಆಯ್ತದೆ. ಇರ್ಲಿ ಕ್ವಾರೆ, ಏನು ಹಿಂಗೆ ನೀನು ಹಂಗಾರೆ ಒಬ್ರಿಗೊಬ್ರು ಸಹಾಯ ಮಾಡ್ದಾನೆ ಹೆಂಗೆ ಜೀವನ ಮಾಡೋಕ್ಕಾಯ್ತದೆ ಹೇಳು? ನಿಜವಾಗ್ಲೂ ನನಗೆ ದೇವ್ರು ಸಿಕ್ಕಂಗೆ ನೀನು ಸಿಕ್ತೆ. ನೀನೇನೋ ಸಿಗ್ಲಿಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಏನಾಯ್ತಿತ್ತೋ ಏನೋ ನೆನ್ಸ್ಕೊಳಕ್ಕೂ ಅಸಾಧ್ಯ ಗೊತ್ತಾ? ಆಯಿತು, ಬೇಜಾರು ಮಾಡ್ಕೋಬೇಡ ಕಣೆ. ನನಗೂ ನಿನ್ನ ಜೊತೆ ಇರಬೇಕು ಅಂತ ಆಸೆ, ಏನು ಮಾಡಿ ಉಳ್ಕೊಳಕ್ಕೂ ವಿಧಿಯಿಲ್ಲ. ಪರವಾಗಿಲ್ಲ ಹೋಗು ಪಾಪ, ನಿನಗೂ ಕಮಿಟ್ಮೆಂಟ್ಗಳು ಅವೆ ಅಲ್ವಾ? ಸರಿ ಮತ್ತೆ ಬರ್ತೀನಿ ಬರ್ತೀನಿ ಮಗನೇ, ಬರ್ತೀನಿ ಕಣೆ ಮತ್ತೆ. ಸರಿ ಕಣೆ ಆಯಿತು ಮಗನೇ, ಹೋಗಿ ಸ್ನಾನ ಮಾಡ್ಕೊ ಬರ್ತೀನಿ.
ಹ್ಮ್ ಸರಿ ಅಮ್ಮ, ಆಯ್ತು.
ಎಲ್ಲೂ ಹೋಗಬೇಡ, ಸ್ನಾನ ಮಾಡ್ಕೊ ಬರ್ತೀನಿ. ಹಾಂ ಕುಂತಿರಿಲ್ಲೇ.
ಹ್ಮ್ ಆಯ್ತು ಅಮ್ಮ.
ಸರಿ ಆಯ್ತು, ಎಲ್ಲೂ ಹೋಗ್ಬೇಡ ಕಣಪ್ಪ.
ಆಯ್ತಮ್ಮ.
ಹಾಯ್ ಮಗನೇ.
ನಾನು ನಮ್ಮ ಅಮ್ಮನ ಮಗ, ನಮ್ಮ ಅಪ್ಪನ ಮಗ, ನಿಮ್ಮ ಮಗ ಅಲ್ಲ.
ಓಹೋ, ಪುಟಾಣಿಗೆ ಎಲ್ಲ ಅರ್ಥ ಆಗ್ಬಿಡುತ್ತೆ, ಎಲ್ಲ ಅರ್ಥ ಆಗ್ಬಿಡುತ್ತೆ. ಯಾಕೆ ನಾನಪ್ಪ ಅದು ನಂಗೆ ಇಷ್ಟ ಆಗಲ್ವಾ?
ಇಲ್ಲ, ನಮ್ಮ ಅಪ್ಪ ಜೈಲ್ಗೆ ಹೋಗದೆ.
ಹಾಂ, ನೀನು ಕಳ್ಳನ ಮಗ, ನೀನು ಕಳ್ಳನ ಮಗ. ಅಪ್ಪ ನೋಡ್ರು ಜೈಲ್ಗೆ ಹೋಗಾನೆ, ಇವನು ದೊಡ್ಡ ಟೂರ್ಗೆ ಹೋಗಿರೋ ಥರ ಹೇಳ್ತಾನೆ.
ನಮ್ಮ ಅಪ್ಪಂಗ ಅನ್ಬೇಡಿ ನೀವು.
ಓಕೆ ಓಕೆ ಪುಟಾಣಿ, ಹಂಗನ್ನಲ್ಲ. ಎಲ್ಲೋಯ್ತು ಅಮ್ಮ?
ಅಮ್ಮ ಸ್ನಾನ ಮಾಡಕ್ ಹೋಗದೆ.
ಹಾಂ, ಸ್ನಾನ ಮಾಡಕ್ಕೆ ಹೋಗಿದ್ದದ ಪುಟಾಣಿ. ನಿಂಗೆ ಚಾಕ್ಲೇಟ್ ಬೇಕು ಅಂತಿದ್ದಲ್ಲ, ಕೆಳಗಡೆ ಅಂಗಡಿ ಇದೆ, ತಗೋತೀಯಾ?
ಇಲ್ಲ ಅಮ್ಮ, ಅವ್ರು ಎಲ್ಲೂ ಹೋಗಬೇಡ, ಇಲ್ಲೇ ಇರು ಅಂತ ಹೇಳದೆ.
ಅಯ್ಯೋ ಅಮ್ಮ ಮನೇಲಿ ಯಾರೂ ಇಲ್ವಲ್ಲ ಅಂತ ಹಾಗಂದಿರೋದು. ಇವಾಗ ನಾನಿದ್ದೀನಿ ಅಲ್ವಾ, ನೀನು ಯಾಕೆ ತಲೆಗೆಡ್ಸ್ಕೋತೀಯಾ? ನೋಡಿ ಕೆಳಗಡೆ ಅಂಗಡಿ ಇದೆಯಲ್ಲ, ಅಂಕಲ್ ಹತ್ರ ನಮ್ಮ ಪಪ್ಪನಿಗೆ ಒಂದು ಚಾಕ್ಲೇಟ್ ಕೊಡಿ ಅಂದ್ಬಿಟ್ಟು ಇಸ್ಕೋಬಾ.
ಆ, ನೀವು ನನ್ನ ಪಪ್ಪ ಅಲ್ಲ.
ಓಕೆ ಓಕೆ ಓಕೆ, ಅಂಕಲ್ಗೆ ಒಂದು ಚಾಕ್ಲೇಟ್ ಬೇಕಂತೆ ಅಂತ ಹೇಳ್ಬಿಟ್ಟು ಇಸ್ಕೋ. ನಾನು ಹೋಗಿ ಅಮೌಂಟ್ ಕೊಡ್ತೀನಿ ಆಮೇಲೆ, ಆಯಿತಾ?
ಬೇಡ.
ಹೋಗು ಬಂಗಾರ, ಹೋಗು. ನೋಡು ದೊಡ್ಡ ದೊಡ್ಡ ಚಾಕ್ಲೇಟ್ ಇದೆ ಅಲ್ಲಿ, ಇಸ್ಕೋ ಹೋಗು. ನಾನು ಹೇಳ್ದೆ ಅಂತ ಹೇಳು, ಆವಾಗ ನೀನು ಕೊಡ್ತಾರೆ, ಸರಿನಾ?
ಹ್ಮ್ ಸರಿ ಆಯ್ತು.
ಹಾಂ, ಸ್ನಾನ ಮಾಡ್ತಾ ಇದೆಯಾ? ಮಾಡು ಮಾಡು.
ಅಂಕಲ್,
ಏನಪ್ಪ ಏನು?
ಅಲ್ಲಿ ಯಾಕೆ ನಿಂತಿದ್ದೀರಾ?
ಅದಾ, ಏನಿಲ್ಲ ಪುಟ, ಏನಿಲ್ಲ, ಸುಮ್ಮನೆ ನಿಂತಿದೆ. ಹಾಂ, ಏನಪ್ಪ ಚಾಕ್ಲೇಟು? ಅವ ಅಂಕಲ್ ಚಾಕ್ಲೇಟ್ ಕೊಟ್ರಾ?
ಆ, ಅವರು ಕೊಡ್ಲಿಲ್ಲ, ಅವನು ಕಾಸನೆ ಕೊಡಕ್ಕಿಲ್ಲ.
ಒಂದೇ ಚಾಕ್ಲೇಟ್ ಕೊಡವ ಅಂತಂದ್ರು.
ಹಾಗಂದ್ರ ಹಾಗಂದ್ರ ಪುಟ ನೋಡು, ಇನ್ನೊಂದ್ಸಲ ಹೋಗು.
ನಾನು ಹೋಗಲ್ಲ. ಅಂಕಲ್, ನಿಮ್ಗೆ ಮ್ಯಾನರ್ಸ್ ಇಲ್ವಾ?
ಯಾಕಪ್ಪ ಮ್ಯಾನರ್ಸ್ ಸ್ವಲ್ಪ ಜಾಸ್ತಿನೇ ಇದೆ ನನಗೆ. ಯಾಕೆ ಇಷ್ಟೊಂದು ಅನುಮಾನ ನಿನಗೆ?
ಅಲ್ಲ, ಯಾರು ಸ್ನಾನ ಮಾಡೋದ್ನ ಬಗ್ ನೋಡ್ತಾರ?
ನಾನು ನಾನು ಯಾಕೆ ಬಗ್ಗೆ ನೋಡಲಿ? ನೋಡು, ಅಲ್ಲೊಂದು ಪಾರ್ಟ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ, ಅದ್ರ ಪಕ್ಕ ಒಂದು ಗೊಂಬೆ ಇದೆ. ಆ ಥರ ಒಂದು ಗೊಂಬೆನ ನೀನು ಕೊಡ್ಸೋಣ ಅಂದ್ಬಿಟ್ಟು ನಾನು ಆ ಥರ ನೋಡ್ತಿದ್ದೆ ಪುಟ. ನಾನು ಏನು ನೋಡ್ತಿದ್ದೆ ನಾನು?
ನಾನು ನೋಡ್ದೆ, ನೀವು ಬಾತ್ರೂಮ್ ಬಗ್ ನೋಡ್ತಿದ್ರಿ.
ಅಯ್ಯೋ ಕಳ್ಬೋಳಿ ಮಗನೇ, ಹೇಳ್ಗಿಳ್ಬಿಟ್ರು ನಾನು ಬಿಟ್ಟಳಪ್ಪ ಅವಳು. ಏನು ಮಾಡೋದೀಗ ಪುಟಣಿ? ನಡಿ ನಡಿ, ನೋಡು ನನ್ನಷ್ಟು ಉದ್ದ ಇರೋ ಚಾಕ್ಲೇಟ್ ಕೊಡಿಸ್ತೀನಿ ನಿನಗೆ, ಸರಿನಾ?
ನನಗೆ ಬೇಡ, ನಮ್ಮಮ್ಮ ಹೇಳಿದ್ದಾರೆ ಸ್ನಾನ ಮಾಡ್ತಾ ಬರೋಗಂಟ ಎಲ್ಲೂ ಹೋಗ್ಬೇಡ್ದು ಅಂದ್ಬಿಟ್ಟು. ಇಲ್ಲೇ ಕುತ್ಕೋತೀನಿ.
ಯಾಕಪ್ಪ ನೀ ನೋಡು, ನನ್ನ ಮಾತು ಕೇಳು ನೀನು, ನಡಿ ನೀನು.
ನಾನು ಬರಲ್ಲ, ನಾನು ಇಲ್ಲೇ ಕುತ್ಕೋತೀನಿ ನಾನು.
ಪುಟಾಣಿ, ನಾನು ಒಂದು ಏನು ಹೇಳ್ತೀನಿ, ನನ್ನ ಮಾತಾ ಕೇಳ್ತೀಯ ನೀನು? ನಾನು ನಿಮ್ಮ ಸ್ವೀಟ್ ಅಂಕಲ್ ಅಲ್ವಾ?
ನೀವೇ ನಮ್ ಸ್ವೀಟ್ ಅಂಕಲ್ ಏನಲ್ಲ.
ಮತ್ತೆ ಖಾರ ಅಂಕಲಾ?
ಯಾವ ಅಂಕಲು ಅಲ್ಲ ನೀವು, ಬರೀ ಸುಳ್ಳು ಹೇಳೋ ಅಂಕಲು ನೀವು. ಬ್ಯಾಡ್ ಅಂಕಲ್.
ಹಾಂ, ಕಳ್ಬೋಳಿ ಮಗನಿಗೆ ಬಹಳ ಕೊಬ್ಬು. ಏನಪ್ಪ ಮಾಡೋದು? ಏನಾದರೂ ಅವಳ ಹತ್ರ ಸ್ನಾನ ಮಾಡ್ಬೇಕಾದ್ರೆ ಬೊಗ್ ನೋಡಿದೆ ಅನ್ನೋ ವಿಷಯ ಗೊತ್ತಾಗ್ಬಿಟ್ರೆ ಸುಮ್ಮನೆ ಬಿಡ್ತಾಳ, ಅದೇ ಒಂದು ದೊಡ್ಡ ಇದು ಮಾಡ್ಬಿಡ್ತಾಳೆ. ಹೆಂಗಾರು ಮಾಡಿ ನೈಸ್ ಮಾಡ್ಬಿಡ್ಬೇಕು ಇವನ್ನ. ಮುದ್ದು ನೋಡು, ಮತ್ತೆ ನಿನ್ನ ಎಲ್ಲ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ?
ನಾನು ಎಲ್ಲೂ ಬರಲ್ಲ, ನನ್ಗೆ ಗೊತ್ತು ನಿಮ್ ಬಗೆ ಎಲ್ಲ.
ಏನು ಗೊತ್ತು?
ನೀವು ಮಕ್ಕಳು ಕಳ್ಳ.
ಹೇಯ್, ಯಾರೋ ಹೇಳ್ದವ್ರು ನಿನಗೆ? ಯಾರು ಹೇಳ್ದವ್ರು?
ನಿಮ್ ನೋಡಿದ್ರೆ ಗೊತ್ತಾಯ್ತದೆ ನನ್ಗೆ.
ಸ್ಟೂಪಿಡ್, ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಎದ್ಕೋದ್ರಂತೆ, ಹಂಗಾಯ್ತು ಇವ್ನ ಕತೆ. ಏನೋ ಗತ್ಕೆಟ್ ಹೋಗೋರಲ್ಲ ಅಂತ ಮನೆಗೆ ಸೇರಿಸ್ಕೊಂಡ್ರೆ ಏನೋ ಇಷ್ಟೊಂದು ಅವಾಜಾಗ್ತಾ ಇದೆಯಾ ನೀನು?
ಅಮ್ಮ, ಅಮ್ಮ,
ಏಯ್, ನಾನು ಹೊಡೆದ ನಾನು ಏನೋ ಈ ಥರ ಮಾಡ್ತೀಯ ನೀನು?
ಅಮ್ಮ,
ಚಿನ್ನು, ಯಾಕವ?
ಅಮ್ಮ, ಬೇಗ ಬಾ ಇಲ್ಲಿ, ಏನೋ ಒಂದು ವಿಷಯ ಹೇಳ್ಬೇಕು.
ಅಯ್ಯೋ, ಈ ನನ್ನ ಮಗ ನಾನು ತಗ್ಲಾಕ್ಬಿಡ್ತಾನೆ, ಮೊದಲು ಇಲ್ಲಿಂದ ಎಸ್ಕೇಪ್ ಆಗಬೇಕು.
ಅಮ್ಮ, ಬೇಗ ಬಾ, ನಿಂಗೆ ಏನೋ ಒಂದು ವಿಷಯ ಹೇಳ್ಬೇಕು.
ಹ್ಞೂ, ಬಂದೆ ಬಂದೆ, ತಾಡು ಮಗ್ನೆ, ಬಂದೆ ತಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.